ನಮಸ್ತೆ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. Welcome my YouTube channel V V official seventeen. ಸ್ವಾಗತ ನಿಮಗೆ ನನ್ನ ಚಾನಲ್ಗೆ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಬನ್ನಿ ತೋರಿಸ್ತೀನಿ. ಇದು ಸ್ಪೆಷಲ್ ನನ್ನ ಡಾರ್ಲಿಗೋಸ್ಕರನೇ ಮಾಡ್ತಾಯಿರೋ ಅಡುಗೆ. ಅವ್ರಿಗೋಸ್ಕರನೇ, ಅವ್ರಿಗೆ ಕೇಳಿದರು ಅವರು ಒಂದು ಸಲ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ಅವ್ರಿಗೋಸ್ಕರನೇ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಮೊದಲಿಗೆ ನಾನು ಪಾತ್ರೆ ಇಡ್ತಾಯಿದ್ದೀನಿ, ಒಲೆ ಹೊತ್ತಿಸ್ತೀನಿ. ಇಲ್ಲಿ ನಾನು ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ಈ ಜೀರಿಗೆ ಸಾಸಿವೆ ಇದು ಆದಮೇಲೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಬೇಕು. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ದು ಹಾಕ್ತಾಯಿದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಇದು ಮಾಡ್ತೀನಿ.
ಸ್ವಲ್ಪ ಹುಣಸೆ ಹುಳಿ ಬಿಡ್ತಾಯಿದ್ದೀನಿ ಇದಕ್ಕೆ. ಇಲ್ಲಿ ನಾನು ಒಂದು ಗ್ಲಾಸ್ನಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಕುದಿಬೇಕು ಇದು. ಇಲ್ಲಿ ಕಡಲೆ ಬೀಜ ಪೌಡ್ರ್ ಹಾಕ್ತಾಯಿದ್ದೀನಿ, ಅಂದರೆ ಶೇಂಗಾ ಬೀಜ ಪೌಡ್ರು ಎರಡು ಸ್ಪೂನ್ ಹಾಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ಈ ಕಡಲೆ ಹಿಟ್ಟನ್ನ ಈಗ ನೀರು ಹಾಕಿಬಿಟ್ಟು ಕಲಿಸ್ತೀನಿ ನಾನು. ಸ್ವಲ್ಪನೂ ಗಂಟಿಲ್ದಂಗೆ ಕಲಿಸ್ಬೇಕು. ನೋಡಿ, ಇಷ್ಟ ಆಯಿತು. ಒಂದು ಸ್ವಲ್ಪ ಗಂಟಿಲ್ದಂಗೆ ಇದು ಮಾಡಿದ್ದೀನಿ. ನೋಡಿ, ಇಲ್ಲಿ ನೀರು ಕುದೀತಾ ಇದೆ ಈಗ. ನೋಡಿ, ನೀರು ಕುದೀತಾ ಇದೆ. ಈಗ ನಾನು ಕಡಲೆ ಹಿಟ್ಟು ಕಲಸಿರೋದನ್ನ ಹಾಕ್ತೀನಿ ಇದಕ್ಕೆ. ನಮಗೆ ಗಟ್ಟಿ ಬೇಕು ಗಟ್ಟಿ, ಒಂದು ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬೇಕು ಇದು. ಅವರು ನೋಡಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣುಕ, ಕಡಲೆ ಹಿಟ್ಟಿನ ಜುಣುಕ ರೆಡಿ ಆಯಿತು. ಇಷ್ಟಾದರೆ ಆಯಿತು ಇದು. ಸ್ವಲ್ಪ ಕುದಿಬೇಕು. ನಾನು ಯಾಕೆ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ ಅಂದರೆ ಅನ್ನಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತೆಳ್ಳಗೆ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಗಟ್ಟಿನೂ ಮಾಡ್ಕೋಬೋದು ಇದು.
ಈಗ ತಟ್ಟೆ ಮುಚ್ಚಿ ಸ್ಟೋವ್ ಆಫ್ ಮಾಡೋಣ. ರೆಡಿ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಪಲ್ಯ ಮಾಡ್ತಾಯಿದ್ದೀನಿ ನಾನು. ಏನು ಪಲ್ಯ ಅಂದರೆ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ, ತೊಗರಿಬೇಳೆ ಹಾಕ್ಬಿಟ್ಟು. ಈ ಫಸ್ಟು ಬಾಣಲೆ ಇಟ್ಟಿದ್ದೀನಿ. ಈ ಬಾಣಲೆಗೆ ನಾನು ಈ ತೊಗರಿಬೇಳೆ ನಾನು ನೆನೆ ಹಾಕಿದ್ದೆ, ಒಂದು ಲೋಟ ಅಷ್ಟು ತೊಗರಿಬೇಳೆ ನೆನೆ ಹಾಕಿದ್ದೀನಿ. ಇದು ಒಂದು ಕುದಿ ಬರೋ ಗಂಟ ನಾನು ಕುದಿಸ್ಕೊತೀನಿ. ಈಗ ಇಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸ್ಟೋವ್ನ ಸ್ವಲ್ಪ ಜೋರು ಮಾಡ್ತೀನಿ. ಈಗ ಇದಕ್ಕೇನೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕುದಿಬೇಕು. ಇಲ್ಲಿ ನಾನು ಎರಡು ಕಟ್ಟು ಮೆಂತ್ಯ ಸೊಪ್ಪನ್ನ ನೀಟಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ, ಸೋಸ್ಬಿಟ್ಟು. ಈಗ ಇದನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಳ್ಳೋಣ. ಈ ಮೆಂತ್ಯ ಸೊಪ್ಪು ತಿನ್ನೋದ್ರಿಂದನೂ ತುಂಬ ಹೆಲ್ತ್ ಬೆನಿಫಿಟ್ ಇದೆ, ರಕ್ತ ಶುದ್ಧಿ ಆಗುತ್ತೆ. ಮತ್ತು ಈಗ ಮೆಂತ್ಯ ಸೊಪ್ಪು ರೇಟು ಕಡಿಮೆ ಇರೋದ್ರಿಂದ ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀವಿ ನಾವು. ಚೆನ್ನಾಗಿ ಕಟ್ ಮಾಡ್ಕೋಬೇಕು ಎಲ್ಲ ನೀಟಾಗಿ. ಮತ್ತು ಈ ಪಲ್ಯನೂ ರೊಟ್ಟಿ ಚಪಾತಿ ಸೂಪರ್ ಕಾಂಬಿನೇಷನು. ನೋಡಿ, ಈಗ ತೊಗರಿಬೇಳೆ ಕುದೀತಾ ಇದ್ದಾವೆ.
ಮತ್ತು ಇದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಹಾಗೆ ಕುಟ್ಟಿ ತೆಗೆಯೋದ್ರಿಂದ ಸಿಪ್ಪೆ ಬೇಗ ಬಿಡುತ್ತೆ ಅಂತ ಅದಕ್ಕೆ ಹಾಗೆ ಕುಟ್ಟಿ ತೆಗೆಯೋದು ನಾನು. ಈಗ ಬೆಳ್ಳುಳ್ಳಿನ ಜಜ್ತೀನಿ ನಾನು. ಇಲ್ಲಿ ಇಷ್ಟಾದರೆ ಸಾಕು ತೊಗರಿಬೇಳೆ. ನೋಡಿ, ಈ ಥರ ಬರಬೇಕು, ಇಷ್ಟಾದರೆ ಸಾಕು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಮತ್ತು ಅದೇ ಪಾತ್ರೆ ಇಡ್ತಾ ಇದ್ದೀನಿ. ಇಷ್ಟವನ್ನು ಸ್ವಲ್ಪ ಜೋರು ಮಾಡ್ತಾಯಿದ್ದೀನಿ. ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ.
ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ನನ್ನ ಕೈಯಿಂದಲೇ ಮುರಿದು ಹಾಕ್ತೀನಿ ನಿಮಗೆ. ಈ ಫಸ್ಟು ನಾನು ಮೆಂತ್ಯ ಸೊಪ್ಪು ಹಾಕ್ತೀನಿ. ಈ ಮೆಂತ್ಯ ಸೊಪ್ಪು ಫಸ್ಟ್ ಎಣ್ಣೆಯಲ್ಲಿ ಬ ಇದು ಮಾ ಹುರ್ಕೊಂಡ್ರೆ ಕೈ ವಾಸನೆ ಹೋಗುತ್ತೆ ಅಂತ, ಅದು ಕೈ ಇರುತ್ತಲ್ಲ ಸ್ವಲ್ಪ ಮೆಂತ್ಯ ಸೊಪ್ಪು ಹೋಗುತ್ತೆ ಅಂತ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಚಪಾತಿಗೆ ಸೂಪರ್ ಕಾಂಬಿನೇಷನ್ ಈ ಮೆಂತ್ಯ ಸೊಪ್ಪು ಪಲ್ಯ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಅದು ನೀರು ಬಿಟ್ಟಿದೆಯಲ್ಲ, ನೀರು ಇದು ಆಗಬೇಕು ಸ್ವಲ್ಪ ಎಲ್ಲ. ಈ ನೀರೆಲ್ಲ ಇದಾದಮೇಲೆ ನಾನು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು. ಮತ್ತು ಇದಕ್ಕೆ ಕಡಲೆಬೀಜ ಪೌಡ್ರ್ ಹಾಕ್ತಾಯಿದ್ದೀನಿ. ಪೌಡ್ರ್ ಮಾಡಿಟ್ಟಿದ್ದೆ, ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗೆಲ್ಲ ಸ್ವಲ್ಪ ಮೆಂತ್ಯ ಸೊಪ್ಪಿಗೆ ಇದಾಗಬೇಕು, ಅದು ಎಣ್ಣೆಲೇ ಬಾಡಿಸ್ತೀನಿ ಸ್ವಲ್ಪ. ಈ ಕೊನೆಯಲ್ಲಿ ನಾನು ತೊಗರಿಬೇಳೆ ಇದು ಮಾಡಿದ್ನಲ್ಲ, ಈಗ ತೊಗರಿಬೇಳೆ ಹಾಕ್ತಾಯಿದ್ದೀನಿ.
ಇದು ಒಂದು ಸ್ವಲ್ಪ ಕುದಿಬೇಕು. ಈಗ ತಟ್ಟೆ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ಸ್ಟೋನ ಸಣ್ಣಕ್ಕೆ ಇಡ್ತೀನಿ. ಈಗ ಆಗಿದೆ ಅನ್ನೋ ಅಂತ ನೋಡೋಣ ಬನ್ನಿ. ಆಗಿದೆ. ಈಗ ಇಷ್ಟಾದರೆ ಸಾಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇಲ್ಲಿ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟಾದರೆ ಸಾಕು, ಮೆಂತ್ಯ ಪಲ್ಯ ರೆಡಿ ಆಯಿತು. ಈಗ ತಟ್ಟೆ ಮುಚ್ಚಿ ತಟ್ಟೆ ಮುಚ್ಚಿ ಸ್ಟೋನ ಆಫ್ ಮಾಡೋಣ. ಇಲ್ಲಿ ಈಗ ನಾನು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇಲ್ಲಿ ಚಪಾತಿ ಇಡ್ತಾಯಿದ್ದೀನಿ. ಚಪಾತಿ ಮಾಡಿದ್ದೆ ನಾನು. ಹೇಗೆ ಬಂತು ಅಂತಂತಂದ್ಬಿಟ್ಟು ನಾನೇ ಟೇಸ್ಟ್ ಮಾಡ್ತೀನಿ ಫಸ್ಟು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜುನ್ಕ. ಬನ್ನಿ ಊಟ ಮಾಡುವ ಎಲ್ಲರೂ. ನಾನು ಫಸ್ಟು ಜುನ್ಕನ ತಿಂತೀನಿ, ಯಾಕಂದರೆ my favourite ಇದು ಜುನ್ಕ. ತುಂಬ ಚೆನ್ನಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ, ಹೇಗೆ ಬಂತು ಅಂತ ಅಂದ್ಬಿಟ್ಟು ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ನೋಡಿ ಮೆಂತ್ಯ ಪಲ್ಯ ಒಂಚೂರು ಕಹಿ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ತಿಂತಾಯಿದ್ರೆ ತಿಂತಾನೆ ಇರಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ಫಸ್ಟ್ ನೀವೇ ನೋಡ್ಬೋದು. ನಾನು ಮತ್ತೆ ಬೇರೆ ರೆಸಿಪಿ ಒಂದು ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.